ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವಾಯ ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಗಟ್ಟಿ ತಮ್ಮೆಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಆದ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಆಹಾರ ಸೇವನೆ ಮಾಡಿದ ತಕ್ಷಣ ನಾವು ಮಾಡ್ತಕ್ಕಂಥ ಕೆಲವೊಂದಿಷ್ಟು ತಪ್ಪುಗಳನ್ನು ನಾವು ಸರಿಪಡಿಸ್ಕೊಳ್ಳದ ಇದ್ದರೆ ಇದರಿಂದ ನಮಗೆ ಭಾಳ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳು ಬರ್ತವೆ ಭಾಳ ಸಣ್ಣ ತಪ್ಪುಗಳು ದೊಡ್ಡ ದೊಡ್ಡ ಸಮಸ್ಯೆಗೆ ಕಾರಣ ಆಗೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ ಮೊದಲನೆಯ ನಿಯಮ ಆಹಾರವನ್ನು ಸೇವನೆ ಮಾಡಿದ ನಂತರ ತಕ್ಷಣ ನೀರು ಕುಡಿಬಾರದು ಅದಕ್ಕೆ ಆಯುರ್ವೇದ ಶಾಸ್ತ್ರದಲ್ಲಿ ಭೋಜನ ಅಂತೆ ವಿಷಮ ವಾರಿಹಿ ಅಂತ ಕರೀತಾರೆ ವಾಗ್ಭಟ ಸಂಹಿತೆಯಲ್ಲಿ ಮಹರ್ಷಿ ವಾಗ್ಭಟರು ಈ ಕುರಿತಾಗಿ ಶ್ಲೋಕವನ್ನು ಈ ರೀತಿಯಾಗಿ ಹೇಳಿದ್ದಾರೆ ಭೋಜನ ಅಂತೆ ವಿಷಮ ವಾರಿಹಿ ಅಂದರೆ ಆಹಾರದ ನಂತರ ನೀರು ಸೇವನೆ ಮಾಡೋದು ವಿಷಕ್ಕೆ ಸಮ ಅಂತ ಹೇಳಿದ್ರ ಒಂದು ಅರ್ಥ ಭೋಜನ ಅಂತೆ ಅಂದರೆ ಆಹಾರದ ನಂತರ ವಿಷಮ್ ಅಂದರೆ ವಿಷದ ಸಮಾನ ವಾರಿಹಿ ಅಂದರೆ ನೀರು ಹಾಗೆ ಇದು ಒಂದನೇ ಹೇಗೆ ವಿಷದ ಸಮಾನ ಆಗುತ್ತೆ ಅಂದರೆ ನಾವು ತಿಂದಿರುವ ಆಹಾರ ಜಠರಾಗ್ನಿಯ ಪ್ರಭಾವಕ್ಕೊಳಗಾಗಿ ಅದು ಜೀರ್ಣಕ್ರಿಯೆಯಲ್ಲಿ ಇರ್ತದೆ ಯಾವಾಗ ಆಹಾರದ ನಂತರ ತಕ್ಷಣ ನೀರು ಕುಡಿತೇವೆ ಜಠರಾಗ್ನಿ ಮಂದ ಆಗುತ್ತೆ ನೀರು ಮತ್ತು ಅಗ್ನಿಗೆ ವಿರುದ್ಧ ಅಲ್ವಾ ಬೆಂಕಿ ಉರಿಯೋ ಬೆಂಕಿಯಲ್ಲಿ ನೀರು ಹಾಕಿದರೆ ಅಗ್ನಿ ಮಂದ ಆಗುತ್ತೆ ತಾನೆ ಅದೇ ರೀತಿಯಾಗಿ ಅಗ್ನಿ ಆದಾಗ ಅದರಿಂದ ಅಜೀರ್ಣ ಮಲಬದ್ಧತೆಯ ಸಮಸ್ಯೆ ಬರುತ್ತೆ ಅಜೀರ್ಣ ಮಲಬದ್ಧತೆಗೆ ನೀರು ಆಹಾರದ ನಂತರ ತಕ್ಷಣ ನೀರು ಕುಡಿದು ಕೂಡ ಪ್ರಮುಖ ಕಾರಣ ಹಾಗಿದ್ರೆ ಆಹಾರದ ನಂತರ ನೀರಿನ ಬದಲಾಗಿ ಮತ್ತೇನು ಕುಡಿಬೇಕು ಅಂದರೆ ಮಜ್ಜಿಗೆ ಆಮೇಲೆ ಹಣ್ಣಿನ ರಸಗಳು ಅಥವಾ ಹಾಲು ಈ ರೀತಿ ಸೇವನೆ ಮಾಡ್ಬೋದು ಮತ್ತು ಇದು ಕೂಡ ನೀರಿನ ಒಂದು ಅಂಶವೇ ಹೆಚ್ಚಾಗಿರ್ತದೆ ಇದರಲ್ಲಿ ಅಂತ ನಿಮಗೆ ಪ್ರಶ್ನೆ ಬರ್ಬೋದು ಅದಕ್ಕೇನು ಉದಾಹರಣೆ ಅಂತ ಹೇಳಿದ್ರೆ ನಾರ್ಮಲ್ಲಾಗಿ ನೀರಿನ ಕೆಲಸನೇ ಬೇರೆ ಆದರೆ ಹಾಲಿನ ಸ್ವಭಾವನೇ ಬೇರೆ ಹಣ್ಣಿನ ರಸಗಳ ಸ್ವಭಾವನೇ ಬೇರೆ ಅದರ ನೀರಿನ ಅಂಶ ಇದ್ದರೂ ಕೂಡ ಅದರ ಸ್ವಭಾವ ಗುಣಧರ್ಮ ಬೇರೆ ಆಗುತ್ತೆ ಮಜ್ಜಿಗೆ ಸ್ವಭಾವ ಗುಣಧರ್ಮ ಬೇರೆ ಆಗುತ್ತೆ ಹಾಗಾಗಿ ಅದು ನೀರಿನ ಅಂಶ ಯಥೇಚ್ಛವಾಗಿ ಅದರಲ್ಲಿ ಇದ್ದರೂ ಕೂಡ ಅದರ ಗುಣಧರ್ಮಕ್ಕನುಗುಣವಾಗಿ ಅದು ನಮಗೆ ಜೀರ್ಣಾಂಗ ವ್ಯವಸ್ಥೆಗೆ ತೊಂದರೆ ಆಗೋದಿಲ್ಲ ಅದು ಬೆಳಗ್ಗೆ ಹಣ್ಣಿನ ರಸಗಳನ್ನು ತೆಗೆದುಕೊಳ್ಳೋದು ಒಳ್ಳೆಯದು ಮಧ್ಯಾಹ್ನ ಮಜ್ಜಿಗೆ ರಾತ್ರಿ ಹಾಲನ್ನು ಸೇವನೆ ಮಾಡೋದು ಒಳ್ಳೆಯದು ವಾತ ಪಿತ್ತ ಕಫ ಈ ಕಾಲಗಳಿಗೆ ಅನುಗುಣವಾಗಿ ಬೆಳಗ್ಗೆ ವಾತಕಾಲ ಮಧ್ಯಾಹ್ನ ಪಿತ್ತ ಕಾಲ ರಾತ್ರಿ ಕಫ ಕಾಲ ಇರುತ್ತೆ ಅದಕ್ಕಾಗಿ ಹೀಗೆ ಸೇವನೆ ಮಾಡ್ಬೋದು ಬೆಳಗ್ಗೆ ನಾವು ಕಷಾಯವನ್ನು ಕೂಡ ಆಹಾರದ ನಂತರ ಸೇವನೆ ಮಾಡ್ಬೋದು ಕಷಾಯ ಸೇವನೆ ಮಾಡೋದು ಭಾಳ ಒಳ್ಳೆಯದು ಜೀರ್ಣಶಕ್ತಿ ಚೆನ್ನಾಗುತ್ತೆ ಒಂದಾಯಿತು ಇನ್ನು ಎರಡನೇ ತಪ್ಪು ಏನು ಅಂತ ಹೇಳಿದ್ರೆ ಆಹಾರದ ನಂತರ ಯಾವುದೇ ಕಾರಣಕ್ಕೂ ತಕ್ಷಣ ಎದ್ದು ನಿಲ್ಲಬಾರ್ದು ಆಹಾರ ಸೇವನೆ ಮಾಡಿದ ತಕ್ಷಣ ಏಳಬಾರ್ದು ಕೆಲವು ಜನ ನಿಂತೆ ಆಹಾರ ಸೇವನೆ ಮಾಡ್ತಾರೆ ಅದ ದೊಡ್ಡ ತಪ್ಪು ಆಹಾರ ಸೇವನೆ ಮಾಡಿದ ತಕ್ಷಣ ಎದ್ದು ನಿಂತರೆ ನಮ್ಮ ಮೆದುಳಿಗೆ ರಕ್ತ ಸಂಚಾರದ ಕೊರತೆ ಉಂಟಾಗುತ್ತೆ ತಕ್ಷಣ ಸಡನ್ನಾಗಿ ಸ್ಟ್ರೋಕ್ ಆಗ್ಬೋದು ಲಕ್ವ ಪಡಿಬೌದು ಇದು ಮೇಜರ್ ಇದರ ಬಗ್ಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಬಿ ಎಮ್ ಹೆಗಡೆಯವರು ಕೂಡ ತಮ್ಮ ಸ್ವಂತ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ ಆಹಾರ ಸೇವೆ ಮಾಡಿದ ತಕ್ಷಣ ಎದ್ದು ನಿಲ್ಲೋದ್ರಿಂದ ಸ್ಟ್ರೋಕ್ ಆಗುತ್ತೆ ಅನ್ನೋ ಕುರಿತಾಗಿ ಯಾಕಂದರೆ ಎಲ್ಲ ರಕ್ತ ಏನಾಗಿರುತ್ತೆ ಹೊಟ್ಟೆ ಭಾಗದ ಕಡೆಗೆ ಅದು ಕಾನ್ಸಂಟ್ರೇಟ್ ಇರ್ತದೆ ಎಲ್ಲ ರಕ್ತವು ಕೂಡ ಜೀರ್ಣಾಂಗ ವ್ಯವಸ್ಥೆ ಕಡೆಗೆ ಹರಿತಾ ಇರ್ತದೆ ಯಾಕೆಂದರೆ ಆಹಾರ ಜೀರ್ಣ ಆಗ್ಲಿಕ್ಕೋಸ್ಕರ ನಾವು ತಕ್ಷಣ ಎದ್ದು ನಿಂತಾಗ ಇನ್ನಷ್ಟು ಮೆದುಳಿಗೆ ರಕ್ತದ ಸಂಚಾರದಲ್ಲಿ ತೊಂದರೆ ಉಂಟಾಗಿ ಆವಾಗ ಅದೇ ಒಂದು ಸ್ಟ್ರೋಕ್ ಆಗಲಿಕ್ಕೆ ಕಾರಣ ಆಗಬಹುದು ಇನ್ನು ಮೂರನೇ ತಪ್ಪು ಆಹಾರ ಸೇವನೆ ಮಾಡಿದ ನಂತರ ಈ ಡ್ರಿಂಕ್ಸು ಐಸ್ ಕ್ರೀಮು ಯಾವತ್ತೂ ಸೇವನೆ ಮಾಡಬಾರ್ದು ಡ್ರಿಂಕ್ಸ್ ಐಸ್ ಕ್ರೀಮ್ ಆಹಾರ ಸೇವನೆ ಮಾಡೋದಕ್ಕಿಂತ ಮೊದಲು ಸೇವನೆ ಮಾಡಬಾರ್ದು ನಂತರ ಸೇವನೆ ಮಾಡಬಾರ್ದು ಯಾಕಂದರೆ ಇದು ಆರೋಗ್ಯಕ್ಕೆ ಒಳ್ಳೆಯದು ಅಲ್ವೇ ಅಲ್ಲಿ ಯಾವಾಗಲೂ ಸೇವನೆ ಮಾಡಬಾರ್ದು ಅಂತ ಹೇಳ್ತೇವೆ ಆದರೆ ಆಹಾರ ಸೇವನೆ ಮಾಡಿದ ನಂತರ ಇದನ್ನು ಸೇವನೆ ಮಾಡೋದು ಇನ್ನಷ್ಟು ಡೇಂಜರಸ್ ಬಹಳ ಡೇಂಜರಸ್ ಯಾಕಂದರೆ ಕೆಲವೊಂದಿಷ್ಟು ಮದುವೆಗಳಲ್ಲಿ ಆಹಾರ ಸೇವನೆ ಮಾಡಿದ ತಕ್ಷಣ ಐಸ್ ಕ್ರೀಮ್ ಇಟ್ಟಿರ್ತಾರೆ ಆಮೇಲೆ ಫ್ರೂಟ್ ಸಲಾಡ್ಗಳನ್ನು ಇಟ್ಟಿರ್ತಾರೆ ಒಂದು ಹಣ್ಣನ್ನು ಒಂದು ಸರಿ ತಿನ್ನಬೇಕು ಅದು ಫ್ರೂಟ್ಸ್ಗಳನ್ನ ಮಿಕ್ಸ್ ಮಾಡಿ ತಿನ್ನೋದು ಒಳ್ಳೆಯದಲ್ಲ ವಿರುದ್ಧವಾಗ್ತದೆ ಕೆಲವೊಂದಿಷ್ಟು ಗುಣಧರ್ಮಗಳು ಅದರಲ್ಲಿ ಅದರ ಬಗ್ಗೆ ಹೇಳ್ತೇನೆ ಆಮೇಲೆ ಐಸ್ ಕ್ರೀಮು ಕೋಲ್ಡ್ ಡ್ರಿಂಕ್ಸು ಇದನ್ನು ಆಹಾರ ಸೇವನೆ ಮಾಡಿದ ತಕ್ಷಣ ನಾವು ಸೇವನೆ ಮಾಡೋದ್ರಿಂದ ಏನಾಗುತ್ತೆ ನೀರು ಕುಡಿದ್ರೆ ಜಠರಾಕಿನಿ ಮಂದಾಗುತ್ತೆ ಇಂಥ ತಂಪು ಪದಾರ್ಥಗಳಿಂದ ಇನ್ನಷ್ಟು ಮಂದಾಗುತ್ತೆ ಅದರಲ್ಲಿರ್ತಕ್ಕಂಥ ಕೆಮಿಕಲ್ಸ್ಗಳಿಂದ ನಮ್ಮ ಡೈಜೆಸ್ಟಿವ್ ಎಂಜೈಮ್ಸ್ಗಳಿಗೆ ತೊಂದರೆ ಉಂಟಾಗ್ತದೆ ಅಲ್ಲಿ ಹೆಚ್ಚಿಯಲ್ಲಿನ ಒಂದು ಸಮತ್ ಸಮತೋಲನತೆ ಹಾಳಾಗ್ತದೆ ಪಿ ಎಚ್ ವ್ಯಾಲ್ಯೂ ಇಂಬ್ಯಾಲೆನ್ಸ್ ಆಗುತ್ತೆ ಇದರಿಂದ ಪರ್ಮನೆಂಟ್ ಹೈಪರ್ ಅಸಿಡಿಟಿ ಆಗ್ಬೋದು ಅಥವಾ ಹೈಪೋ ಅಸಿಡಿಟಿ ಆಗ್ಬೋದು ಅಥವಾ ಕ್ರಾನಿಕ್ ಕಾನ್ಸ್ಟಿಪೇಷನ್ ಆಗ್ಬೋದು ಐ ಬಿ ಎಸ್ ಐ ಬಿ ಡಿ ಇಂತಹ ಸಮಸ್ಯೆಗಳು ಬರಬಹುದು ಬರೋದು ನೈಂಟಿ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಚಾನ್ಸಸ್ ಇದೆ ಈ ಸಣ್ಣ ತಪ್ಪನ್ನು ಮಾಡೋದ್ರಿಂದ ಜೀವನ ಪರ್ಯಂತ ನಾವು ಮಲಬದ್ಧತೆಯ ಸಮಸ್ಯೆ ಅಜೀರ್ಣದ ಸಮಸ್ಯೆಯಿಂದ ಬಳಲಬೇಕಾಗುತ್ತೆ ಅಜೀರ್ಣ ಮತ್ತು ಮಲಬದ್ಧತೆಯ ಸಮಸ್ಯೆಗಳೇ ಸರ್ವ ರೋಗಗಳಿಗೂ ಮೂಲ ಕಾರಣ ಸಣ್ಣ ಪುಟ್ಟ ಕೆಮ್ಮು ನೆಗಡಿ ಜ್ವರದಿಂದ ಹಿಡ್ಕೊಂಡು ಕ್ಯಾನ್ಸರ್ ಅವರಿಗೂ ಅಜೀರ್ಣ ಮಲಬದ್ಧತೆಯೇ ಮೂಲ ಕಾರಣ ಅಂತ ನಾವು ವೈಜ್ಞಾನಿಕವಾಗಿ ಆಯುರ್ವೇದ ಸಿದ್ಧಾಂತದ ಪ್ರಕಾರವಾಗಿ ತಿಳ್ಕೊಬೋದು ಯಾಕೆಂದರೆ ಅಜೀರ್ಣ ಮಲಬದ್ಧತೆಯಿಂದ ಟಾಕ್ಸಿಕ್ ನಮ್ಮ ಶರೀರದಲ್ಲಿ ಟಾಕ್ಸಿಕ್ ಅಂಶ ಅಂದರೆ ಆಮ ಆ ಒಂದು ವಿಕಾರದ ಅಂಶ ಹೆಚ್ಚಾಗಿ ಅದೇ ಎಲ್ಲಿ ಸಂಗ್ರಹಣೆ ಆಗುತ್ತೆ ಅಲ್ಲಿ ಕಾಯಿಲೆಗಳು ಬರ್ತವೆ ಹಾಗಾಗಿ ಇದನ್ನು ನಾವು ಸ್ಪಷ್ಟ ತಿಳ್ಕೊಬೇಕು ಆ ಐಸ್ ಕ್ರೀಮ್ನಲ್ಲಿ ಇರ್ತಕ್ಕಂಥ ಪ್ರಿಸರ್ವೇಟಿವ್ಗಳು ಅದರಲ್ಲಿರ್ತಕ್ಕಂಥ ಸಕ್ಕರೆ ಕೆಮಿಕಲ್ಲು ಅದೆಲ್ಲವೂ ಕೂಡ ಮೋಸ್ಟ್ ಡೇಂಜರ್ ಕ್ಯಾನ್ಸರ್ ಬರಲಿಕ್ಕೆ ಆಹಾರ ಸೇವನೆ ಮಾಡಿದ ತಕ್ಷಣ ಸೇವನೆ ಮಾಡೋದು ಇನ್ನಷ್ಟು ಡೇಂಜರ್ ನೇರವಾಗಿ ಅವುಗಳಿಂದ ನಮ್ಮ ಕಿಡ್ನಿ ಲಿವರ್ ಪ್ಯಾಂಕ್ರಿಯಾಸ್ ಕರಳುಗಳು ವಿತ್ತಕೋಶ ನಿಧೋಜ್ಜೀರಕ ಗ್ರಂಥಿ ಮೇಲೆ ತುಂಬ ಒತ್ತಡ ಆಗುತ್ತೆ ಯಾವತ್ತೂ ಆಹಾರ ಸೇವನೆ ಮಾಡಿದ ತಕ್ಷಣ ಜ್ಯೂಸ್ ಸಾರಿ ಒಂದು ಯಾವುದು ಕೋಲ್ಡ್ ಡ್ರಿಂಕ್ಸ್ಗಳಂತ ಪ್ರೆಜರ್ವೇಟಿವ್ ಹಾಕಿರ್ತಕ್ಕಂಥ ಕೋಲ್ಡ್ ಡ್ರಿಂಕ್ಸ್ ಡಬ್ಬದಲ್ಲಿ ಬರ್ತಾವಲ್ಲ ಅವು ಮತ್ತು ಐಸ್ ಕ್ರೀಮ್ ಸೇವನೆ ಮಾಡಬಾರ್ದು ಇದಿಷ್ಟು ಮತ್ತೊಂದು ತಪ್ಪೇನು ಮಾಡ್ತವೆ ಒಂದನೇದ್ದು ನೀರು ಸೇವನೆ ಮಾಡಬಾರ್ದು ಅಂತ ಹೇಳಿದ್ವಿ ಎರಡನೇದ್ದು ಆಹಾರ ಸೇವನೆ ಮಾಡಿದ ತಕ್ಷಣ ಎದ್ದು ನಿಲ್ಲಬಾರ್ದು ಅಂತ ಹೇಳಿದ್ವಿ ಮೂರನೇದು ಐಸ್ ಕ್ರೀಮು ಕೋಲ್ಡ್ ಡ್ರಿಂಕ್ಸು ಸೇವನೆ ಮಾಡಬಾರ್ದು ಅಂತ ಹೇಳಿದ್ವಿ ಇನ್ನು ನಾಲ್ಕನೇದ್ದು ಆಹಾರ ಸೇವನೆ ಮಾಡಿದ ತಕ್ಷಣ ನಾವೇನು ತಪ್ಪು ಮಾಡ್ತೇವೆ ಮತ್ತೊಂದು ಅಂತ ಹೇಳಿದ್ರೆ ಆಹಾರ ಸೇವನೆ ಮಾಡಿದ ತಕ್ಷಣ ಹಣ್ಣು ತಿನ್ನಬಾರ್ದು ಹಣ್ಣು ತಿನ್ನಬಾರ್ದು ಯಾಕಂದರೆ ಖಾಲಿ ಹೊಟ್ಟೆಯಲ್ಲಿ ಹಣ್ಣು ತಿನ್ನಬೇಕು ಆಹಾರ ಸೇವನೆ ಮಾಡಿದ ತಕ್ಷಣ ಹಣ್ಣು ತಿನ್ನೋದರಿಂದ ಅದು ಕೂಡ ಅಜೀರ್ಣವಾಗುತ್ತೆ ಹಾಗಾಗಿ ಆಹಾರ ಸೇವನೆ ಮಾಡೋದಕ್ಕಿಂತ ಒಂದು ತಾಸು ಮೊದಲು ಹಣ್ಣು ಸೇವನೆ ಮಾಡ್ಬೋದು ಯಾಕೆಂದರೆ ಹಣ್ಣು ಜೀರ್ಣ ಆಗಲಿಕ್ಕೆ ಕಡಿಮೆ ಸಮಯ ಆಹಾರ ಜೀರ್ಣ ಆಗಲಿಕ್ಕೆ ಹೆಚ್ಚು ಸಮಯ ಬೇಕಾಗುತ್ತೆ ಬೇಗ ಜೀರ್ಣವಾಗಿರುವ ಹಣ್ಣು ಅದು ಮತ್ತೇನಾಗುತ್ತೆ ಅನ್ನಂ ಗ್ರಣಾತಿ ವಿವೇಚಿತಿ ಪಚತಿ ಮುಂಚತಿ ಅಂತ ಹೇಳ್ತಾರೆ ಅದು ಅನ್ನಂ ಗ್ರಹ ಅನ್ನ ಗ್ರಹಣೆ ಆಗಬೇಕು ಅದು ಜೀ ಅನ್ನಂ ಗ್ರಣ್ಣಾತಿ ಆದಮೇಲೆ ಪಚತಿ ಅಂದರೆ ಪಚನ ಆಗಬೇಕು ವಿವೇಚತೆ ಅಂದರೆ ಕೆಟ್ಟದ್ದು ಒಳ್ಳೆಯದು ಸಪ್ರೇಟ್ ಆಗಬೇಕು ಮುಂಚತಿ ಅಂದರೆ ಅದು ಅಪಾನವಾಯುವಿಗೆ ಆ ಒಂದು ಆಹಾರದ ಒಂದು ಭಾಗ ಏನಾಗುತ್ತೆ ಸಮರ್ಪಣೆಯಾಗಿ ತಳ್ಳಲ್ಪಟ್ಟು ಹೊರಗಡೆ ಮಲ ವಿಸರ್ಜನೆ ಮೂಲಕ ಹೊರಗೆ ಹೋಗ್ಬೇಕು ಅಲ್ಲಿ ಆ ಹಣ್ಣು ಜೀರ್ಣ ಆಗಲಿಕ್ಕೆ ಕಡಿಮೆ ಸಮಯ ತೆಗೆದುಕೊಂಡಾಗ ಬೇಗ ಜೀರ್ಣ ಆಗಿಬಿಡ್ತದೆ ಅದು ನಾನು ನಾನು ಮುಗಿತು ಜೀರ್ಣ ಆಯಿತು ನಾನು ಹೊರಗೆ ಕೆಳಗಡೆ ಹೋಗ್ತೀನಿ ಅಂತ ಹೇಳಿ ಅದು ಮೂಮೆಂಟ್ ಆಗಲಿಕ್ಕೆ ಅದು ನಮ್ಮ ಜೀವಕೋಶಗಳಿಗೆ ಒಂದು ಸಂದೇಶವನ್ನು ರವಾನಿಸುತ್ತೆ ಅದೊಂದು ಅದರಿಂದ ಜೀರ್ಣ ಆಯಿತು ಒಂದು ಸೆನ್ಸ್ ಇರ್ತದೆ ಆದರೆ ಆಹಾರನೂ ಜೀರ್ಣ ಆಗಿರೋದಿಲ್ಲ ಇದು ಜೀರ್ಣ ಆಗೋದು ಲೇಟಾಗಿ ಇದು ಜೀರ್ಣ ಬೇಗ ಆದಾಗ ಅಲ್ಲೇನಾಗುತ್ತೆ ದ್ವಂದ್ವ ಆಗುತ್ತೆ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಆ ಒಂದು ಪೆರಿಸ್ಟಾಟಲ್ ಮೂಮೆಂಟಲ್ಲಿ ತೊಂದರೆ ಉಂಟಾಗ್ತದೆ ಆವಾಗ ವಾತ ಪಿತ್ತ ಪಾಚಕ ಪಿತ್ತ ಸಮಾನ ವಾಯು ಕ್ಲೇದಕ ಕಪದಲ್ಲಿ ವ್ಯತ್ಯಾಸಗಳು ಉಂಟಾಗಿ ಅದು ಮಲಬದ್ಧತೆಗೆ ಕರಳಿನ ತೊಂದರೆಗಳಿಗೆ ಅಜೀರ್ಣದ ಸಮಸ್ಯೆಗೆ ಕಾರಣ ಆಗ್ಬೋದು ಆಹಾರ ಸೇವನೆ ಮಾಡೋಕ್ಕಿಂತ ಒಂದು ತಾಸು ಮೊದಲೇ ತಿಂದರೆ ಅದೇನು ಮಾಡುತ್ತೆ ನಮ್ಮ ಪಾಚಕ ರಸಗಳನ್ನು ಕ್ರಿಯಾಶೀಲಗೊಳಿಸಿ ಹೊಟ್ಟೆನೇ ಶುದ್ಧ ಮಾಡಿ ಹೊಟ್ಟೆಯಲ್ಲಿರ್ತಕ್ಕಂಥ ಯಾವುದೇ ಅಸಿಡಿಕ್ ಅಂಶವನ್ನು ಬ್ಯಾಲೆನ್ಸ್ ಮಾಡಿ ಹೊಟ್ಟೆಯಲ್ಲಿ ಕ್ಷಾರ ಅಂಶವನ್ನು ಪಿ ಎಚ್ ವಲನ್ನು ಬ್ಯಾಲೆನ್ಸ್ ಮಾಡಿರ್ತದೆ ಅಂತಹ ಸಂದರ್ಭದಲ್ಲಿ ಹಣ್ಣು ತಿಂದ ಚೆನ್ನಾಗಿ ಸ್ವಲ್ಪ ಹೊಟ್ಟೆನೂ ಹಸುವಾಗುತ್ತೆ ಆಹಾರ ಸೇವನೆ ಮಾಡಿದ್ದು ಜೀರ್ಣ ಆಗುತ್ತೆ ಹಣ್ಣಿನ ಒಂದು ಔಷಧಿ ಸತ್ವಗಳು ಪೋಷಕ ಸತ್ವಗಳು ಕೂಡ ಶರೀರಕ್ಕೆ ಚೆನ್ನಾಗಿ ಸಿಗ್ತವೆ ಆಹಾರ ತಿನ್ನೋದಕ್ಕಿಂತ ಮೊದಲು ನಾವು ಪ್ರಸಾದ ಮಾಡೋದಕ್ಕಿಂತ ಮೊದಲು ಹಣ್ಣು ತಿನ್ನಬೇಕು ನಂತರ ಸೇವನೆ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ ಹೀಗೆ ಆಮೇಲೆ ಆಹಾರ ಸೇವನೆ ಮೇಲೆ ವಾಕಿಂಗ್ ಮಾಡಬಾರ್ದು ಐದನೇದು ಆಹಾರ ಸೇವನೆ ಮಾಡಿದ್ಮೇಲೆ ಯಾವತ್ತೂ ವಾಕಿಂಗ್ ಮಾಡಬಾರ್ದು ಯಾಕೆಂದರೆ ಏನಾಗುತ್ತೆ ಅಂದರೆ ಆಹಾರ ಸೇವನೆ ಮಾಡಿದ ತಕ್ಷಣ ವಾಕಿಂಗ್ ಮಾಡಿದಾಗ ಹೊಟ್ಟೆಗೆ ಅಥವಾ ಮೆದುಳಿಗೆ ರಕ್ತ ಸಂಚಾರಕ್ಕೆ ತೊಂದರೆ ಉಂಟಾಗ್ತದೆ ಹೊಟ್ಟೆಗೆ ತೊಂದರೆ ಆಯಿತು ಅಂದರೆ ಅಜೀರ್ಣ ಆಗುತ್ತೆ ಮೆದುಳಿಗೆ ತೊಂದರೆ ಆಯಿತು ಅಂದರೆ ಬಿ ಪಿ ಮತ್ತು ಹೃದಯದ ಸಮಸ್ಯೆಗಳು ಬರ್ತವೆ ಕಿಡ್ನಿಗೂ ಸಮಸ್ಯೆ ಬರ್ಬೋದು ಅದಕ್ಕೆ ಆಹಾರದ ಸೇವನೆ ಮಾಡಿದ ತಕ್ಷಣ ಒಂದು ಅರ್ಧ ಗಂಟೆ ವಜ್ರಾಸನದಲ್ಲಿ ಕುಳಿತುಕೊಳ್ಬೇಕು ಅಥವಾ ಎಡಗಡೆ ಭುಜ ಹಾಕಿ ಮಲ್ಕೊಳ್ಳೋದು ಉಂಡು ನೂರೆಂಟು ಹೆಜ್ಜೆ ನಡೆದು ಕೆಂಡಕ್ಕೆ ಕೈ ಚಾಚಿ ಗಂಡು ಭುಜ ಮೇಲ್ಮಾಡಿ ಮಲಗಿದರೆ ವೈದ್ಯನ ಗಂಡನಾಗಿಂದ ಸರ್ವಜ್ಞ ಅಂತ ಹೇಳ್ತಾರೆ ಆಹಾರ ಸೇನು ಮಾಡಿದ ತಕ್ಷಣ ಒಂದು ಸ್ವಲ್ಪ ಕೂರ್ಬೇಕು ಅಂದರೆ ಅರ್ಧ ಗಂಟೆ ಆಮೇಲೆ ವಾಕಿಂಗ್ ಮಾಡ್ಬೋದು ಅಂತ ಅರ್ಥ ರಾತ್ರಿ ಆದರೆ ಸ್ವಲ್ಪ ವಾಕಿಂಗ್ ಮಾಡಿದ ಮೇಲೆ ಅರ್ಧ ಗಂಟೆ ಬಿಟ್ಟು ವಾಕಿಂಗ್ ಮಾಡಿದ್ಮೇಲೆ ಗಂಡು ಮೇಲೆ ಮಾಡಿ ಮಲಗಿದ್ರೆ ಬಲಗಡೆ ಬುಜ ಮಾಡಿ ಮಲಗಿದರೆ ಬಲಗಡೆ ಲಿವರಲ್ಲಿ ಜೀರ್ಣಾಂಗ ವ್ಯವಸ್ಥೆ ಆ ಒಂದು ರಸಗಳು ಹೊಟ್ಟೆಗೆ ಬಿದ್ದು ಜೀರ್ಣ ಚೆನ್ನಾಗುತ್ತೆ ಬಲಗಡೆ ಲಿವರ್ ಇರ್ತದೆ ಹಿಂಗಾದರೆ ಲಿವರ್ಲಿರೋ ಜ್ಯೂಸ್ ಬೀಳ್ತದೆ ನಾವು ಬಲಗಡೆ ಬುಜ ಕೆಳಗೆ ಮಾಡಿದಾಗ ಲಿವರಲ್ಲಿ ಇರತಕ್ಕಂಥ ಜ್ಯೂಸ್ ಅಲ್ಲೇ ಏನಾಗ್ತದೆ ರಿಪ್ಲೆಕ್ಸ್ ಆಗ್ತಾ ಹೋಗ್ತದೆ ಅದರಿಂದ ಹೈಪರ್ ಅಸಿಡಿಟಿ ಆಗುತ್ತೆ ಅದಕ್ಕೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಇರೋದು ಎಡಗಡೆ ಮಲ್ಕೊಳ್ಳೋದು ಒಳ್ಳೆಯದು ಇದು ಒಂದು ನಿಯಮ ಆಹಾರ ಸೇವನೆ ಮಾಡಿದ ಅರ್ಧ ಗಂಟೆ ಕೆಲಸ ಮಾಡೋದು ಅಷ್ಟೊಂದು ಉಪ್ಪು ಒಳ್ಳೆಯದಲ್ಲ ಮತ್ತು ವಾಕಿಂಗ್ ಮಾಡೋದು ಒಳ್ಳೆಯದಲ್ಲ ಅರ್ಧ ತಾಸು ನಾವು ಕೂರಬೇಕು ಹಿಂದೆ ನೋಡಿರಿ ಆಹಾರ ಸೇವನೆ ಮಾಡಿದ ತಕ್ಷಣ ಸ್ವಲ್ಪ ಅಲ್ಲೇ ಪಕ್ಕದಲ್ಲಿ ಕೂತ್ಕೊಂಡು ಎಲ್ಲೆಡಿಕೆ ತಾಂಬೂಲೆಲ್ಲ ಸೇವನೆ ಮಾಡಿ ಆಮೇಲೆ ಹೇಳ್ತಿದ್ರು ತಕ್ಷಣ ಹೇಳ್ತಿರ್ಲಿಲ್ಲ ಎಲೆ ಅಡಿಕೆ ತಾಂಬೂಲ ಸೇವನೆ ಮಾಡೋದು ಒಳ್ಳೆಯದು ವಾರದಲ್ಲಿ ಮೂರು ನಾಲ್ಕು ಸರಿಯಾದರೂ ಎಲೆ ಅಡಿಕೆಯನ್ನು ಸೇವನೆ ಮಾಡೋದು ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಒಳ್ಳೆಯದು ಯಾರು ಎಲೆ ಅಡಿಕೆ ಸೇವನೆ ಮಾಡ್ತಾರೆ ಸುಣ್ಣದಲ್ಲಿ ಕ್ಯಾಲ್ಸಿಯಂ ಅಂಶ ಎಲೆ ಅಡಿಕೆಯಲ್ಲಿರ್ತಕ್ಕಂಥ ವಾತಪಿತ್ತನಾಶಕವಾಗಿರ್ತಕ್ಕಂಥ ಔಷಧಿ ಅಂಶಗಳು ಮತ್ತು ಸ್ತ್ರೋಷವನ್ನು ಸಮತೋಲನವಾಗಿರ್ತಕ್ಕಂಥ ಒಂದೆಲ್ಲ ಸತ್ವಗಳು ಅದರಿಂದ ಏನಾಗುತ್ತೆ ಅಂತೇಳಿದರೆ ನಮ್ಮಲ್ಲಿ ರಕ್ತ ಶುದ್ಧಿ ಆಗುತ್ತೆ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರುತ್ತೆ ಮುಖ್ಯವಾಗಿ ಕೊಲೆಸ್ಟ್ರಾಲು ಟ್ರೈಗಿಲ್ಸ್ ಇವೆಲ್ಲ ನಮಗೆ ತೊಂದರೆ ಕೊಡ್ದಂಗೆ ನಮ್ಮ ಲಿಪ್ವಿಡ್ ಪ್ರೊಫೈಲನ್ನು ಕೂಡ ಸರಿಯಾಗಿಡಲಿಕ್ಕೆ ಎಲೆ ಬೆಳ್ಯದಲ್ಲಿ ಭಾಳ ಒಳ್ಳೆಯ ಕೆಲಸವನ್ನು ಮಾಡ್ತದೆ ಅದಕ್ಕಾಗಿ ಈ ಒಂದು ವಿಚಾರಗಳನ್ನು ನಾವು ಸ್ಪಷ್ಟ ತಿಳ್ಕೊಬೇಕು ಈ ತಪ್ಪುಗಳನ್ನು ನಾವು ಸರಿಯಾಗಿ ತಿಳ್ಕೊಂಡು ಅದನ್ನು ಸರಿಪಡಿಸ್ಕೊಂಡ್ರೆ ಇದರಿಂದ ಅಜೀರ್ಣ ಮಲಬದ್ಧತೆ ಅಂತ ಶುರುವಾಗಿ ಅದರಿಂದ ಭಾಳ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳೇನು ಬರ್ತಾವೋ ಅದರಿಂದ ನಾವು ಮುಕ್ತಿಯನ್ನು ಕಾಣಬೋದು ಈ ಮಾಹಿತಿ ಇಷ್ಟ ಆದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡಿಕೊಳ್ಳಿ ಜೊತೆಗೆ ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯದ ಶಿಬಿರ ಇದೆ ಅಲ್ಲಿ ನಾವೇ ಖುದ್ದಾಗಿ ಕೆಲವೊಂದಿಷ್ಟು ಸೂತ್ರಗಳನ್ನು ಆರೋಗ್ಯದ ವಿಚಾರದಲ್ಲಿ ಕೆಲವೊಂದಿಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂಥ ಸೂತ್ರಗಳನ್ನು ತಿಳಿಸ್ತೇವೆ ಯಾವ ಕಾಯಿಲೆಗೆ ಯಾವ ಯೋಗ ಪ್ರಾಣಾಯಾಮ ಮಾಡಬೇಕು ಅನ್ನೋದನ್ನು ಔಷಧಿ ರಹಿತವಾಗಿ ನಮ್ಮ ಆರೋಗ್ಯನ ಹೇಗೆ ಚೆನ್ನಾಗಿಟ್ಕೊಳ್ಬೇಕು ಅನ್ನೋದು ತಿಳಿಸ್ಕೊಡ್ತೇವೆ ಆಸಕ್ತಿ ಇರೋ ಆ ಶಿಬಿರಕ್ಕೆ ಭಾಗವಹಿಸಿ ಮತ್ತು ಡಬ್ಲ್ಯೂ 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 ಡಾಟ್ ಆಯುರ್ವೇದ ಟಿಪ್ಸ್ ಇನ್ ಕನ್ನಡ ಡಾಟ್ ಕಾಮ್ ಅಂತೇಳಿ ವೆಬ್ಸೈಟ್ ಪೇಜ್ ಇದೆ ಹೆಚ್ಚಿನ ವಿಚಾರಗಳು ಬೇಕಾದಲ್ಲಿ ಆ ವೆಬ್ಸೈಟ್ ಪೇಜನ್ನು ಕೂಡ ತಾವು ವಿಸಿಟ್ ಮಾಡಬೋದು ತಮ್ಮೆಲ್ಲರಿಗೂ ಶರಣ